ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನಲ್ಲಿ 19ನೇ ದಿನಕ್ಕೆ ಕಾಲಿಟ್ಟ ಅಹೋರಾತ್ರಿ ರೈತರ ಹೋರಾಟ ಮುಂದುವರೆದಿದೆ. ಹೌದು, ಸತತ 19 ದಿನಗಳಿಂದ ರೈತರು ಹೋರಾಟ ನಡೆಸುತ್ತಿದ್ದಾರೆ. ಇವತ್ತು ದನ ಕರುಗಳನ್ನ ಮತ್ತು ಅಲ್ಲೇ ಅಡಿಗೆ ಮಾಡುವ ಮೂಲಕ 9 ಹಳ್ಳಿಯ ರೈತರು ಅಹೋರಾತ್ರಿ ರೈತರ ಹೋರಾಟ ಮುಂದುವರೆದಿದೆ. ಇನ್ನು 9 ಹಳ್ಳಿಯ ರೈತರು ಮತ್ತು ರೈತ ಮಹಿಳೆಯರು ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರ ಎಂದು ಬಿಷ್ಟವ ಬಾಳೆಕುಂದ್ರಿಗಿ ತಿಳಿಸಿದ್ದಾರೆ. Bureau report, MK News, Channamma Kittur.
ಒಂದೇ ಒಂದೇ. ಯಾತಕ್ಕಾಗಿ ಹೋರಾಟ? ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ದುಷ್ಟ ಅಧಿಕಾರಿಗೆ, ದುಷ್ಟ ಅಧಿಕಾರಿಗೆ.
ಇದುವರೆಗೂ ಯಾವ ಅಧಿಕಾರಿನೂ ಬಂದ ಏನೇ ಅಂತ ಅದ್ ಕೇಳಿಲ್ಲ ನಮ್ಮನ್ನ. ಇನ್ನೂವರೆಗೆ 19 ದಿನ ಆದ್ರೂ ಇವತ್ತಂತೂ ಯಾರ್ಯಾರು ಸನೇಕ್ ಬಂದಿಲ್ಲ. ಅವ್ರು ಯಾಕೆ ಹಿಂಗೆ ಮಾಡತ್ತಾರ ಅನ್ನೋದು ನಮಗಂತೂ ಗೊತ್ತಾಗ್ವತ್ತು. ಮತ್ತು ಏನಿದ್ರು ಹೇಳ್ಬೇಕಾಗಿತ್ತು, ಹೇಳ್ಬೇಕು. ಅವ್ರು ಬಂದಿಲ್ಲ ಆಕೇತಂದ್ರ ಹೇಳ್ಬೇಕು, ಇಲ್ಲ ಅಂದ್ರೆ ಹೇಳ್ಬೇಕು. ಏನರ ಒಂದು ರೈತರಿಗೆ ಸಮಾಧಾನ ಆಗುವಂಥ ಎರಡು ಮಾತು ಹೇಳ್ಬೇಕಾಗಿತ್ತು. ಅದು ಎರಡು ಮಾತು ಹೇಳುವಷ್ಟು ಅವ್ರಂತೇಳಿ ಪ್ರಜ್ಞೆ ಇಲ್ಲ ಅಂತಂದ್ರೆ ಅವ್ರು ಮನುಷ್ಯರನ್ನ ಅಲ್ಲ ಅಂತ ಅನ್ಸೈತೆ ನಮ್ಗೆ. ಅಧಿಕಾರಿ ಅನ್ಸ್ಕೊಂಡಾರಂದ್ರೆ ತಹಶೀಲ್ದಾರ್ ಕಚೇರಿ ಮುಂದೆ ಕುಂತೇವಂದ್ರ ಅವರು ಯಾರು ಬಂದು ಹೊರಗೆ ಬಂದು ಕುಂತೀರಿ, ಇವತ್ತು ಯಾವ ಊರನ್ನಾರು ಬಂದಿರಿ, ಯಾವ ಊರನ್ನಾರು ಇಲ್ಲ ಅಂತ ಬಂದು ಹೊರಗೆ ಬಂದು ಮೊದ್ಲಾಗಿ ನೋಡಿಲ್ಲ. ಎದ್ರ ಸಂಬಂಧ ಅನ್ನುವಂಥದ್ದು ಅವ್ರಿಗೆ ಗೊತ್ತೈತಿ. ಏನು ಕೇಳ್ಬೇಕಂತೇಳಿ ಅವ್ರನ್ನ ಏನು ಕೇಳೋದು ಬೇಡ ಅಂತೇಳಿ ಬಂದಿಲ್ಲ ಅಂತ ಗೊತ್ತಿಲ್ಲ. ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇಲ್ಲ ಆಗೈತೆ ಅವ್ರಿಗೆ. ಎಷ್ಟು ಹೇಳೋದನ್ನ ಹೇಳಬೇಕು ಅನ್ನೋದು ನಮಗೂ ಒಂಥರ ಮನಸ್ಸಿಗೆ ಬೇಜಾರಾಗ್ಬಿಟ್ಟೈತಿ. 19 ದಿನ ಅದು 9 ಹಳ್ಳಿ ರೈತರು ಇವತ್ತೊಬ್ರು ಕುಂತ್ರೆ ನಾಳೆ ಒಬ್ರು ಬಂದು ಇಲ್ಲಿ ಕುಂಡ್ರಾತೀವಿ. ಕುಂಡ್ರಾತೀವಿ ಅಂದ್ರೆ ನಮಗ ಎಷ್ಟು ಮನಸ್ಸಿಗೆ ಬೇಜಾರಾಗೋದಂತ ನಮಗ ಗೊತ್ತೈತಿ. ದನ ಕರ ಮಕ್ಳ ಮರಿ ಎಲ್ಲ ಬಿಟ್ಟು ಇವತ್ತು ಚೆನ್ಮಾಟ ಬಂದು ಎಲ್ಲಾರು ಇಲ್ಲಿ ಹೆಣ್ಣು ಮಕ್ಳು ಹಿಡ್ಕೊಂಡು ಗಂಡು ಮಕ್ಳು ಹಿಡ್ಕೊಂಡು ಎಲ್ಲಾರು ಬಂದು ಇಲ್ಲಿ ಕುಂತೇವು. ಏನ ಎಂತ ಅಂತ ಒಬ್ರು ಕೇಳಾಕ್ತಾ ಇರಿಲ್ಲ ಬಂದ. ಅವ್ರು ಯಾಕೆ ಹಂಗೆ ಮಾಡತ್ತಾರ ಅನ್ನೋದು ನಮಗೆ ಗೊತ್ತಾಗತ್ತು. ಏನಾಗ್ಲಿ ಇನ್ನೂ ನಾವು ಒಂದು ತಿಂಗಳಾದ್ರೂ ಕುಂದ್ರಾಕ ರೆಡಿನ ಅದೇವಿ. ಒಟ್ಟು ಹಿಂಗೆ ತಕ್ಕೊಂತು ಮಾತಿಲ್ಲ. ಏನಾರ ಒಂದು ನಿರ್ಧಾರ ಆದಾಗನ ನಾವು ಹಿಂಗೆ ತಕೋರ್ ಇದನ್ನ. ಅಷ್ಟೋ ಮಟ್ಟ ನಾವು ಬೇಕಾದ್ರೆ ಇನ್ನೂ ಒಂದು ತಿಂಗಳ ನಾವು ಕುಂತ್ರು ನಾವೇನು ಹೆದರವ್ರಲ್ಲ. ಒಂದು ನಮ್ ನಾವು ಮಾಡ್ಕೊಂಡು ನಾವು ತಿನ್ಕೊಂತ ನಾವು ನಮ್ಮ ಹೋರಾಟ ಮುಂದುವರ್ಸಾರನ. ನಾವು ಯಾರಿಗೂ ಆತಂಕ ಮಾಡೋದಿಲ್ಲ. ಮತ್ತು ಈ ಹೋರಾಟ ಅಂತೂ ಕೈ ಬಿಡೋ ಮಾತಾ ಇಲ್ಲ. ಇನ್ನೂ ಒಂದು ತಿಂಗಳಾದ್ರೂ ನಾವು ಇಲ್ಲಿ ಕುಂಡ್ರಾರನ.
ಜನಪ್ರತಿನಿಧಿಗಳು ಈಗ ನಿನ್ನೆ ಮೊನ್ನೆ ಎಲ್ಲ ಬಂದು ಹೇಳಿದ್ರಲ್ಲ,
ಆಶ್ವಾಸನೆ ಕೊಟ್ಟಾರೆ, ನಿಮ್ಗೆ ಒಂದು ನ್ಯಾಯ ಕೊಡ್ತೇವೆ ನಾವು, ನಿಮ್ಗೇನ ನಮ್ಮ ಜನಪ್ರತಿನಿಧಿಗಳು ಶಾಸಕರು ಇದ್ದಂಥವ್ರು ನಮ್ಮನ್ನ ರೈತ ಮುಖಂಡರೆಲ್ಲ ಕರೆದು ಅವ್ರ ಮುಂದೆ ಹೇಳ್ಯಾರ, ನಿಮಗೆ ನಾವು ಏನು ಅನ್ಯಾಯ ಮಾಡ್ಕೊಡಂಗಿಲ್ಲ, 9 ಹಳ್ಳಿ ಜನಕ್ಕೆ ನಾವು ನ್ಯಾಯ ಒದಗಿಸ್ಕೊಡ್ತೇವೆ ಅಂತ ಅವ್ರು ಭರವಸೆ ಕೊಟ್ಟಾರು. ನಮಗೂ ಅವ್ರ ಮೇಲೆ ಭರವಸೆ ಐತಿ. ನಮ್ಮ ಶಾಸಕರು ನಾವು ಓಟಾಕಿ ಆರಿಸಂದಂಥವ್ರು, ನಮ್ಮ ಶಾಸಕರು ನಮ್ಮನ್ನ ಕೈ ಬಿಡ್ಲ ಅಂತೇಳಿ ನಾವು ಅನ್ಕೊಂಡೇವಿ. ಆ ಭರವಸೆನ ಅವರು ಉಳಿಸ್ಕೋಬೇಕಂತ ಅವ್ರಲ್ಲಿ ನಾ ಕೈ ಮುಗಿದು ಕೇಳ್ಕೊತೇನೆ.
ತಮ್ಮ ಹೆಸರು?
ಬಿಷ್ಟಕ್ಕ ಬಾಳೆಕುಂದ್ರಿ.